ಸರ್, ಇದು ನಾವು ಜೀವಾಮೃತ ತೊಟ್ಟಿ ಅಂತ ಸರ್. ಜೀವಾಮೃತ ನಾವು ಡ್ರಮ್ನಲ್ಲಿ ಕಲಿಸಿ ಹಾಕ್ತಿದ್ವಿ. ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ನಾನೇನು ಮಾಡಿಬಿಟ್ಟಿದ್ದೀನಿ, ಒಂದು ಇಪ್ಪತ್ತಾರು ಅಡಿ ಉದ್ದ, ಒಂದು ಆರು ಅಡಿ ಅಗಲ, ಒಂದು ನಾಲ್ಕು ಅಡಿ ಹೈಟಿಗೆ ಒಂದು ತೊಟ್ಟಿ ಮಾಡ್ಕೊಂಬಿಟ್ಟಿದ್ದಾನೆ. ಇದಕ್ಕೆ ಸಗಣಿನ ಚೀಲದಲ್ಲಿ ತುಂಬಿ ಹಾಕ್ಬಿಡ್ತಾನೆ ಸರ್ ಚೀಲನ. ಅದ್ರಲ್ಲಿ ಫಿಲ್ಟರ್ ಆಗುತ್ತೆ. ಮತ್ತು ಕೆಳಗಡೆಗೆ ಎರಡು ಪೈಪ್ ಹಾಕ್ಬಿಟ್ಟು ನಾಲ್ಕು ಇಂಚು ಹೋಲ್ ಹಾಕ್ಬಿಟ್ಟು ಅದಕ್ಕೆ ಮೆಸ್ ಹಾಕಿದ್ದೀನಿ, ಅದರಲ್ಲಿ ಫಿಲ್ಟರ್ ಆಗುತ್ತೆ. ಹಾಗೆ ಆ ನಂತರ ಇದಕ್ಕೆ ಬಿಟ್ಕೊಂತೀವಿ ಈ ದೊಡ್ಡ ತೊಟ್ಟಿಗೆ. ಇಲ್ಲಿಂದ ಹೊಲಕ್ಕೆಲ್ಲ ಹೋಗುತ್ತೆ ಸರ್. ಈ ತೊಟ್ಟಿ ಫಿಲ್ಟರ್ ಆಗಿದ್ದನ್ನು ಇದನ್ನು ಮಿಕ್ಸ್ ಮಾಡೋದಕ್ಕೆ ಇಲ್ಲೊಂದು ಮೋಟ್ರ್ ಕುಂದ್ರಿಸಿದ್ದೇನೆ ಸರ್ ನಾನು. ಮಿಕ್ಸ್ ಆದಮೇಲೆ ಒಂದು ಏಯ್ಟ್ ಡೇಸ್ ಬಿಟ್ಟು ಇದಕ್ಕೆ ನಾವು ಶಿಫ್ಟ್ ಮಾಡ್ಕೊಂತ ದೊಡ್ಡ ತೊಟ್ಟಿಗೆ. ಅದು ಫಿಲ್ಟರ್ ಆಗಿರೋ ವಾಲಲ್ಲಿ ಈ ನೀರು ಬರುತ್ತೆ ಈ ಥರ. ಸಗಣಿ ಮತ್ತು ಗೋತ ಈ ಎಲ್ಲ ಗೋ- ಈ ಥರ ಫಿಕ್ಸ್ ಆಗಿ ಇಲ್ಲಿಂದ ಇಡೀ ನಮ್ಮ ಜಮೀನಿಗೆಲ್ಲ ನಾವು ಡ್ರಿಪ್ ಮುಖಾಂತರ ಕೊಡ್ತೇವೆ ಸರ್ ನಾವು. ಇದು ಕೊಡೋದ್ರಿಂದ ಬೆನಿಫಿಟ್ ಏನು ಸರ್ ಅಂತಂದ್ರೆ, ನಾವು ಯಾವುದು ಸರ್ಕಾರಿ ಗೊಬ್ಬರ ಹಾಕೋದಿಲ್ಲ. ಇದೆಲ್ಲ ಆರ್ಗ್ಯಾನಿಕ್ ನಾವು ಮಾಡೋದ್ರಿಂದ ಸಗಣಿ ಮತ್ತು ನಾಟಿ ಹಸುವಿನ ಸಗಣಿ ಮತ್ತು ಗಂಜಲ ಎಲ್ಲ ಮಿಕ್ಸ್ ಆಗಿ ಹೋಗೋದ್ರಿಂದ ಭೂಮಿಯಲ್ಲಿ ಒಳ್ಳೆಯ ಉತ್ಪನ್ನಗಳು ಇದಾಗ್ತವೆ. ಸಾವಯವ ನಾವು ಕೃಷಿ ಮಾಡಿದಂಗೆ ಆಗುತ್ತೆ ಸರ್. ನಮ್ಮ ಸಾವಯವ ಕೃಷಿಗೆ ಈ ಪದ್ಧತಿ ಅಳವಡಿಸ್ಕೊಂಡ ಸರ್ ನಾವು. ಯಾವುದೇ ಸರ್ಕಾರಿ ಗೊಬ್ಬರ ಇದು ಹೊತ್ತಿಗೆ ನಾವು ಮುಟ್ಸಿಲ್ಲ. ನಾವು ಇದ್ರ ಮುಖಾಂತರನೇ ಎಲ್ಲ ಅದಕ್ಕೆ ಇದು ಮಾಡ್ತಾ ಇದ್ದೀವಿ ಸರ್. ಇದು ನಾವು ಜೀವಾಮೃತ ತೊಟ್ಟಿ ಅಂತ ಸರ್. ಜೀವಾಮೃತ ನಾವು ಡ್ರಮ್ನಲ್ಲಿ ಕಲಿಸಿ ಹಾಕ್ತಿದ್ವಿ. ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ನಾನೇನು ಮಾಡಿಬಿಟ್ಟಿದ್ದೀನಿ, ಒಂದು ಇಪ್ಪತ್ತಾರು ಅಡಿ ಉದ್ದ, ಒಂದು ಆರು ಅಡಿ ಅಗಲ, ಒಂದು ನಾಲ್ಕು ಅಡಿ ಹೈಟಿಗೆ ಒಂದು ತೊಟ್ಟಿ ಮಾಡ್ಕೊಂಬಿಟ್ಟಿದ್ದೀನಿ. ಇದಕ್ಕೆ ಸಗಣಿನ ಚೀಲದಲ್ಲಿ ತುಂಬಿ ಹಾಕ್ಬಿಡ್ತಾನೆ ಸರ್ ಚೀಲನ. ಅದ್ರಲ್ಲಿ ಫಿಲ್ಟರ್ ಆಗುತ್ತೆ. ಮತ್ತು ಕೆಳಗಡೆಗೆ ಎರಡು ಪೈಪ್ ಹಾಕ್ಬಿಟ್ಟು ನಾಲ್ಕು ಇಂಚು ಹೋಲ್ ಹಾಕ್ಬಿಟ್ಟು ಅದಕ್ಕೆ ಮೆಸ್ ಹಾಕಿದ್ದೀನಿ, ಅದರಲ್ಲಿ ಫಿಲ್ಟರ್ ಆಗುತ್ತೆ. ಹಾಗೆ ಆ ನಂತರ ಇದಕ್ಕೆ ಬಿಟ್ಕೊಂತೀವಿ ಈ ದೊಡ್ಡ ತೊಟ್ಟಿಗೆ. ಇಲ್ಲಿಂದ ಹೊಲಕ್ಕೆಲ್ಲ ಹೋಗುತ್ತೆ ಸರ್. ಈ ತೊಟ್ಟಿ ಫಿಲ್ಟರ್ ಆಗಿದ್ದನ್ನು ಇದನ್ನು ಮಿಕ್ಸ್ ಮಾಡೋದಕ್ಕೆ ಇಲ್ಲೊಂದು ಮೋಟ್ರ್ ಕುಂದ್ರಿಸಿದ್ದೇನೆ ಸರ್ ನಾನು. ಮಿಕ್ಸ್ ಆದಮೇಲೆ ಒಂದು ಏಯ್ಟ್ ಡೇಸ್ ಬಿಟ್ಟು ಇದಕ್ಕೆ ನಾವು ಶಿಫ್ಟ್ ಮಾಡ್ಕೊಂತ ದೊಡ್ಡ ತೊಟ್ಟಿಗೆ. ಅದು ಫಿಲ್ಟರ್ ಆಗಿರೋ ವಾಲಲ್ಲಿ ಈ ನೀರು ಬರುತ್ತೆ ಈ ಥರ. ಸಗಣಿ ಮತ್ತು ಗೋತ ಈ ಎಲ್ಲ ಗೋ- ಈ ಥರ ಫಿಕ್ಸ್ ಆಗಿ ಇಲ್ಲಿಂದ ಇಡೀ ನಮ್ಮ ಜಮೀನಿಗೆಲ್ಲ ನಾವು ಡ್ರಿಪ್ ಮುಖಾಂತರ ಕೊಡ್ತೇವೆ ಸರ್ ನಾವು. ಇದು ಕೊಡೋದ್ರಿಂದ ಬೆನಿಫಿಟ್ ಏನು ಸರ್ ಅಂತಂದ್ರೆ, ನಾವು ಯಾವುದು ಸರ್ಕಾರಿ ಗೊಬ್ಬರ ಹಾಕೋದಿಲ್ಲ. ಇದೆಲ್ಲ ಆರ್ಗ್ಯಾನಿಕ್ ನಾವು ಮಾಡೋದ್ರಿಂದ ಸಗಣಿ ಮತ್ತು ನಾಟಿ ಹಸುವಿನ ಸಗಣಿ ಮತ್ತು ಗಂಜಲ ಎಲ್ಲ ಮಿಕ್ಸ್ ಆಗಿ ಹೋಗೋದ್ರಿಂದ ಭೂಮಿಯಲ್ಲಿ ಒಳ್ಳೆಯ ಉತ್ಪನ್ನಗಳು ಇದಾಗ್ತವೆ. ಸಾವಯವ ನಾವು ಕೃಷಿ ಮಾಡಿದಂಗೆ ಆಗುತ್ತೆ ಸರ್. ನಮ್ಮ ಸಾವಯವ ಕೃಷಿಗೆ ಈ ಪದ್ಧತಿ ಅಳವಡಿಸ್ಕೊಂಡ ಸರ್ ನಾವು. ಯಾವುದೇ ಸರ್ಕಾರಿ ಗೊಬ್ಬರ ಇದು ಹೊತ್ತಿಗೆ ನಾವು ಮುಟ್ಸಿಲ್ಲ. ನಾವು ಇದ್ರ ಮುಖಾಂತರನೇ ಎಲ್ಲ ಅದಕ್ಕೆ ಇದು ಮಾಡ್ತಾ ಇದ್ದೀವಿ.